ಮೋಹನ್ ಮೆಘಾವತ್ ಬಡವರಿಗೆ ಉನ್ನತ ಶಿಕ್ಷಣ ಕೊಡಿಸುವ ಕಲ್ಪನೆ ಹೊಂದಿದ್ರು: ರಾಜಶೇಖರ ಕೋಡಿಮೋಳೆ. ಮೋಹನ್ ಮೆಘಾವತ್ ಅವರು ಶಾಲೆ ಸಹಕಾರ ತೆರೆಯುವ ಮೂಲಕ ಜಿಲ್ಲೆಯ ಅಭಿವೃದ್ಧಿಗೆ ಒತ್ತು ನೀಡಿದ್ರು ಎಂದು ಭಾರತೀಯ ಸಹಕಾರ ಬ್ಯಾಂಕ್ ನಿರ್ದೇಶಕ ರಾಜಶೇಖರ್ ಕೋಡಿಮೋಳೆ ಹೇಳಿದರು. ನಗರದ ಬೈಪಾಸ್ ರಸ್ತೆ ಹತ್ತಿರದಲ್ಲಿರುವ ಬಂಜಾರ ಗಂಗೋತ್ರಿ ಕ್ಯಾಂಪಸ್ನಲ್ಲಿ ನಡೆದ ಬಂಜಾರ ಇಂಡಿಯನ್ ಸ್ಕೂಲ್ ಸಂಸ್ಥಾಪಕರ ದಿನಾಚರಣೆ ಮತ್ತು ಬಂಜಾರ ಶೈಕ್ಷಣಿಕ ಸಾಧಕರ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮೋಹನ್ ಅವರು ಜಿಲ್ಲೆಯಲ್ಲಿ ಶಿಕ್ಷಣ ಸಂಸ್ಥೆ ತೆರೆದು ಜಿಲ್ಲೆಯ ಬಡ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸುವ ಕಲ್ಪನೆ ಹೊಂದಿದ್ರು. ಅವರು ತೆರೆದಿರುವ ಶಾಲೆಯು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ನೀಡುವ ಶಾಲೆಯು ಒಂದು ಆದರ್ಶ ಶಾಲೆಯಾಗಿ ಹೊರಹೊಮ್ಮಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಮಕ್ಕಳ ಹೃದಯಾಘಾತಕ್ಕೆ ತುತ್ತಾಗುತ್ತಿದ್ದಾರೆ. ಹಾಗಾಗಿ ಮಕ್ಕಳನ್ನು ಓದುವುದಕ್ಕೆ ದೂಡದೆ ಶಿಕ್ಷಣದ ಜೊತೆಗೆ ಅವರಿಗೆ ಶಾಲೆಯಲ್ಲಿ ವ್ಯಾಯಾಮ ತರಗತಿ ಮಾಡಬೇಕು. ಪೋಷಕರು ಕೂಡ ಮಕ್ಕಳ ಆಟವಾಡಲು ಅವಕಾಶ ಕೊಡಬೇಕು ಎಂದು ಮನವಿ ಮಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಬಂಜಾರ ಎಜುಕೇಷನ್ ಮತ್ತು ಸೋಷಿಯಲ್ ಟ್ರಸ್ಟ್ ಅಧ್ಯಕ್ಷ ಶಿವಾಜಿ ಆರ್ ಮೆಘಾವತ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಒಲಿಂಪಿಯಾಡ್, ರಾಷ್ಟ್ರೀಯ ಪ್ರತಿಭಾ ಪರೀಕ್ಷೆ, ಉನ್ನತ ಪರೀಕ್ಷೆಗೆ ಸಜ್ಜುಗೊಳಿಸಲು ಪ್ರೌಢಶಾಲೆಯ ಹಂತ ಜಿಲ್ಲೆಯಲ್ಲಿ ಪ್ರಾಯೋಗಿಕ ತರಲಾಗುತ್ತಿದೆ. ಅದಕ್ಕಾಗಿ ನುರಿತ ಶಿಕ್ಷಕರನ್ನು ವಿಶೇಷವಾಗಿ ಈ ಸಾಲಿನಲ್ಲಿ ನೇಮಿಸಿಕೊಳ್ಳಲಾಗಿದೆ. ಇಂತಹ ವಿದ್ಯಾರ್ಥಿ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಮಕ್ಕಳು ಜಿಮ್ಮಿರ್ ಪಾಂಡಿಚೇರಿಯಲ್ಲಿ MBBS ವ್ಯಾಸಂಗ ಮಾಡುತ್ತಿದ್ದಾರೆ. ಯುಕೆನಲ್ಲಿ ಬ್ರಿಟಲ್ ವಿಶ್ವವಿದ್ಯಾಲಯದಲ್ಲಿ ಏರ್ಫೋರ್ಸ್ ಸ್ನಾತಕೋತ್ತರ ವ್ಯಾಸಂಗ ಮಾಡಿದ್ದಾರೆ. ಇದು ನಮ್ಮ ಶಾಲೆ ಹೆಮ್ಮೆಯ ವಿಷಯವಾಗಿದೆ. ಮದ್ರಾಸ್ ಒಬ್ಬ ಮತ್ತು ಐಐಎಸ್ಸಿನಲ್ಲಿ ಒಬ್ಬ ಇಂಜಿನಿಯರಿಂಗ್ಗೆ ಪ್ರವೇಶ ಪಡೆದಿದ್ದಾರೆ ಎಂದರು. ಸಾಧಕರಿಗೆ ಸನ್ಮಾನ. ಶೈಕ್ಷಣಿಕ ಸಾಧನೆಗೈದು ಉನ್ನತ ಶಿಕ್ಷಣಕ್ಕೆ ತೆರಳುತ್ತಿರುವ ವಿದ್ಯಾರ್ಥಿಗಳು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೆಚ್ಚುವರಿ ಶಾಲಾ ಕೊಠಡಿಯನ್ನು ಮೋಹನ್ ಮೆಘಾವತ್ ಅವರ ತಾಯಿ ಪದ್ಮಾವತಿ ಬಾಯಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಕಾರಾಗೃಹ ಅಧೀಕ್ಷಕ M Sundar, corporation bank Ramakrishna Nayak, ಭಾರತೀಯ ಸಹಕಾರ ಬ್ಯಾಂಕ್ ಉಪಾಧ್ಯಕ್ಷ ವೀಣಾ, ನಿರ್ದೇಶಕರಾದ ನಾಗೇಂದ್ರ ಅರಕಲವಾಡಿ, ಪ್ರಭುಸ್ವಾಮಿ, ಉಪೇಂದ್ರ, ಪದ್ಮಾವತಿ ಬಾಯಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎನ್ಜೆ ವನಿತಾ, ಘಾಟಿ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾರತಿ ಮಹದೇವ ಪ್ರಸಾದ್, ನಿವೃತ್ತ ಪ್ರಾಂಶುಪಾಲ ಕೃಷ್ಣನಾಯಕ್, ಸಹಾಯಕ ಇಂಜಿನಿಯರ್ ಪುರುಷೋತ್ತಮ, ಸಹಾಯಕ ಪ್ರಾಧ್ಯಾಪಕ ರಮಣಿ ನಾಯಕ್, ಮುಖಂಡ ಹೊಸೂರು ಜಗದೀಶ್, ವಕೀಲರಾದ ರೂಪಶ್ರೀ, ಟ್ರಸ್ಟಿಗಳಾದ ಕಾವೇರಿಬಾಯಿ, ಜಗದೀಶ್ ನಾಯಕ್, ಚಿತ್ರ, ಮುಖ್ಯ ಶಿಕ್ಷಕ ಎನ್ ಸಂತೋಷ್, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪೋಷಕ ಬಂಧುಗಳೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಶಾಲಾ ಶಿಕ್ಷಕ ವೃಂದದವರೇ, ಈ ಒಂದು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ, ಯಾಕಂದರೆ ಮೆಗಾವತ್ ಅವರು ಇದ್ದಾಗಲೂ ಕೂಡವಾಗಿ ಇದೇ ಥರ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾಯಿದ್ರು. ಯಾಕಂದರೆ ಮೆಗಾವತ್ ಅವ್ರನ್ನ ಯಾಕಪ್ಪ ಅಂದ್ರೆ ಅವ್ರ ಸಂಸ್ಥಾಪಕರ ದಿನಾಚರಣೆ, ಅವರ ಸಂಸ್ಥಾಪಕರು ಅಂತಂದರೆ ಅವರೇ ಈ ಒಂದು ಸಂಸ್ಥಾಪಕರಾದ್ರಿಂದ, ಯಾಕಂದ್ರೆ ನಾವು ಅವ್ರ ಬಗ್ಗೆ ಹೆಚ್ಚಿಗೆ ಒಂದು ಸ್ವಲ್ಪ ಮಾತಾಡಬೇಕಾಗುತ್ತೆ. ಯಾಕಂದರೆ ಅವರು ನಮ್ಮ ತಾಲೂಕಿನಲ್ಲಿ ಒಬ್ಬ ಭಾಳ ಬುದ್ಧಿವಂತ ಅಥವಾ ಆದರ್ಶ ವ್ಯಕ್ತಿ ಅಂದ್ರೂ ತಪ್ಪಾಗಲಾರ್ದು. ಯಾಕಂದರೆ ಅವರು ಅಷ್ಟೇ ಭಾಳ ಬುದ್ಧಿವಂತರಾಗಿದ್ದರು. ಯಾಕಂದರೆ ಯಾವುದೇ ವಿಷಯದಲ್ಲಿ ತಗೊಂಡ್ರು ಕೂಡವಾಗಿ ಮೆಗಾವತ್ ಅಂತಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನೇ ಮಾಡ್ಬೇಕಾದ್ರೂ ಭಾಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಅವರಿಂದ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ನಾನು ಇವತ್ತು ಈ ಸಂದರ್ಭದಲ್ಲಿ ಅವ್ರನ್ನ ನಾನು ಸ್ಮರಿಸ್ಕೊತಾ ಇದ್ದೀನಿ. ಯಾಕಂತಂದರೆ ಅವರ ಆದರ್ಶಗಳಂತೂ ಭಾಳ ಕಲ್ಪನೆ ಇತ್ತು. ಯಾಕಂದರೆ ಮೆಗಾವತ್ ಅವರ ಕಲ್ಪನೆ ನಮ್ಮ ತಾಲೂಕಿನಲ್ಲಿ ಸಾಮಾನ್ಯ ಯಾರಿಗೂ ಇರಲಿಲ್ಲ. ಅವ್ರ ಕಲ್ಪನೆ ಬೇರೆ ಬೇರೆ ಥರ ಇತ್ತು. ಏನೇನೋ ಮಾಡಬೇಕು ನಮ್ಮ ಜಿಲ್ಲೆನಲ್ಲಿ, ಈ ಜಿಲ್ಲೆನಲ್ಲಿ ಹಿಂದುಳಿದ ಜಿಲ್ಲೆ ಅನ್ನೋದನ್ನ ಇದನ್ನು ಯಾವ ರೀತಿ ಮುಂದೆ ತರಬೇಕು ಅನ್ನೋದ್ರ ಬಗ್ಗೆ ಸಾಕಾಗಷ್ಟು ಅವರು ಸುಮಾರು ನಾವು ಅವರು ಚರ್ಚೆ ಮಾಡ್ತಾ ಇದ್ದು, ಮತ್ತು ಅವರು ಶಿಕ್ಷಣ ಸಂಸ್ಥೆಯನ್ನು ಕೊಡುವಾಗಿ ಭಾಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಭಾಳ ಇದಾಗಿ ಮಾಡಿದ್ರು. ಪಾಪ ಇವತ್ತು ಅವ್ರನ್ನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಬ್ಯಾಂಕ್ನ ಕೊಡುವಾಗಿ ಭಾಳ ಅಚ್ಚುಕಟ್ಟಾಗಿ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಉನ್ನತವಾದಂಥ ಒಂದು ಬ್ಯಾಂಕ್ನ ಕೊಡುವಾಗಿ ಅವರು ಸ್ಥಾಪನೆ ಮಾಡಿದ್ರು. ಮತ್ತು ಶಾಲೆಯಲ್ಲಿ ಶಿಕ್ಷಣದ ಬಗ್ಗೆ ಅವರು ಭಾಳ ಹೆಚ್ಚಿಗೆ ಒತ್ತು ಕೊಡ್ತಿದ್ರು. ಯಾಕಂದ್ರೆ ಅವರು ಬಡತನದಲ್ಲಿ ಸಾಮಾನ್ಯವಾದ ವ್ಯಕ್ತಿನೂ ಕೊಡುವಾಗಿ ಉನ್ನತವಾದಂಥ ಶಿಕ್ಷಣ ಕೊಡಬೇಕು ಅಂತಕ್ಕಂಥದ್ದು ಅವರು ಭಾಳ ಕಲ್ಪನೆ ಇತ್ತು. ಯಾಕಂದ್ರೆ ಬಡವರು ಕೊಡುವಾಗಿ ಉತ್ತಮವಾದಂಥ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಅವರ ಕಲ್ಪನೆ ಭಾಳ ಇತ್ತು. ಮತ್ತು ಅವರು ಸುಮಾರು ಸಾರಿ ಕೂತ್ಕೊಂಡು ನಾವು ಅವರು ಚರ್ಚೆ ಮಾಡಿದಾಗ ಈ ಜಿಲ್ಲೆನಲ್ಲಿ ಒಂದು ಮಾದರಿಯಾಗಿ ಇರಬೇಕು ಈ ಶಾಲೆ ಅಂತಕ್ಕಂಥ ಅವರು ಕನಸನ್ನ ಕಟ್ಟಿದ್ರು. ದಯವಿಟ್ಟು ಅದನ್ನು ನಾನು ಯಾಕಂತ ಈಗಿನ ಟ್ರಸ್ಟ್ನವ್ರಿಗೂ ಕೂಡ ನನ್ನ ಮನವಿ ಅಷ್ಟೇ, ಅವರು ಏನು ಕಲ್ಪನೆ ಕಟ್ಟಿದ್ರು ಆ ಕಲ್ಪನೆಯನ್ನು ತಾವು ಮುಂದುವರಿಸಿ ಯಾವುದೇ ಕಾರಣದಲ್ಲಿ ಹಿಂಜರಿಯೋದು ಬೇಡ, ಅದು ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಯಾಕಂತ ಕೇಳಿದ್ರೆ ಅವರ ಆಸೆ ಯಾರು ಅದನ್ನ ಒಂದು ಆಸೆಯಿಂದ ಕಲ್ಪನೆ ಕಟ್ಟಿದ್ರೆ ಅವ್ರ ಉದ್ದೇಶ ಇಟ್ಕೊಂಡು ಯಾವುದೇ ಸ್ವಾರ್ಥ ಇನ್ನೊಂದು ಇಲ್ದೇನೆ ಅವರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅಥವಾ ಹಣದ ಆಸೆ ಇಟ್ಕೊಂಡು ಮಾಡಲಿಲ್ಲ. ಅವರು ಚಾಮರಾಜನಗರದಲ್ಲಿ ಒಂದು ಉನ್ನತವಾದಂಥ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಬೇಕು ಅನ್ನೋದೇ ಅವ್ರ ಗುರಿ ಇತ್ತು. ಆ ಶಿಕ್ಷಣ ಸಂಸ್ಥೆ ಆಗಿರ್ಬೇಕು ಅಂದ್ರೆ ಈ ಜಿಲ್ಲೆನಲ್ಲಿ ಒಂದು ಮಾದರಿಯಾಗಿರ್ಬೇಕು ಅಂತಕ್ಕಂಥದ್ದು ಅವರ ಕಲ್ಪನೆ ಆಗಿತ್ತು. ಆ ದೃಷ್ಟಿಯಿಂದ ಈ ಒಂದು ಶಿಕ್ಷಣ ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವಾಗ ಇರ್ತಕ್ಕಂಥ ಆಡಳಿತ ಮಂಡಳಿಯವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಬೆಳೀಲಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಈಗಾಗಲೇ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ನನ್ನ ಒಂದು ಮನವಿ ಅಷ್ಟೇ ಶಿಕ್ಷಣ ಸಂಸ್ಥೆಯಲ್ಲಿ, ಯಾಕಂತಂದ್ರೆ ಇವತ್ತಿನ ಕಾಲ ಮಕ್ಕಳಲ್ಲಿ ನಮ್ಮಲ್ಲಿ ಹೆಂಗಾದ್ರೆ ತಂದೆ ತಾಯಿಗಳು ಪೋಷಕರಲ್ಲಿ ಮಕ್ಕಳನ್ನ ಬರೀ ಮೆಂಟಲಿ ಪ್ರಿಪೇರ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವು. ನಾವು ಓದ್ಬೇಕು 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 ಅನ್ನೋದು ಬಿಟ್ರೆ ಅವ್ರಿಗೆ ಬೇರೆ ಇಲ್ಲ. ದಯವಿಟ್ಟು ಅವ್ರನ್ನ ಫಿಸಿಕಲ್ಲಿ ಫಿಟ್ ಮಾಡಬೇಕು. ಅವ್ರಿಗೆ ವ್ಯಾಯಾಮ ಶಿಕ್ಷಣವನ್ನ ದಯವಿಟ್ಟು ಮಾನ್ಯ ಅಧ್ಯಕ್ಷರಲ್ಲಿ ಮತ್ತು ನಮ್ಮ ಆಡಳಿತ ಮಂಡಳಿಯವರಲ್ಲಿ ಮನವಿ ಅಷ್ಟೇ, ವ್ಯಾಯಾಮ ಶಿಕ್ಷಣವನ್ನು ದಿನ 1 ಗಂಟೆ ಆದ್ರೂ, ಒಂದು ಮುಕ್ಕಾಲು ಗಂಟೆ ಆದ್ರೂ ಒಂದು ಮಕ್ಕಳುಗಳಿಗೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದೀವಿ ನಾವು. ಯಾಕಂದ್ರೆ ಇವತ್ತು ಶಾಲಾ ಶಿಕ್ಷಕರು ಸಣ್ಣ ಮಕ್ಕಳಲ್ಲಿ ಇವತ್ತು ಹೃದಯಾಘಾತ ಬರ್ತಾವೆ. ಯಾಕಂದ್ರೆ ನಾವು ಯಾರೇ ಮನೆಗೆ ಹೋದ ತಕ್ಷಣ ಸಾಕು, ಮಕ್ಕಳು ಪುಸ್ತಕ ಮಾಡಿದ್ರೆ ಸಾಕು, ಓದು ಹೋಗು ರೂಮ್ಗೆ ಹೋಗು, ತಿರ್ಗಾ ಬಂತು ಬೆಳಗ್ಗೆ ಆಯ್ತು ತಿಳಿ ಓದು ಓದು ಓದು, ಅವಕ್ಕೆ ಬರೀ ಅಷ್ಟೇ ತುಂಬ್ತಾ ಇದೆ ಹೊರತು ಅವ್ರನ್ನ ಆರೋಗ್ಯದ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ. ಆ ದೃಷ್ಟಿಯಿಂದ ತಾವು ಶಾಲೆಯಲ್ಲಿ ಕೊಡುವಾಗ ಅದ್ರ ಬಗ್ಗೆ ತಾವು ಹೆಚ್ಚಿನ ಗಮನ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಅವರಲ್ಲಿ ಮನವಿ ಮಾಡ್ಕೊಂಡು, ಮತ್ತು ಇಲ್ಲಿರ್ತಕ್ಕಂಥ ಪೋಷಕರು ಅಷ್ಟೇ, ಯಾಕಂದ್ರೆ ವಿದ್ಯೆನೇ ಮುಖ್ಯವಲ್ಲ, ಮಕ್ಕಳಿಗೆ ಆರೋಗ್ಯ ಚೆನ್ನಾಗಿದ್ರೆ ನಾವೆಲ್ಲನೂ ಮಾಡ್ಬೋದು. ದಯವಿಟ್ಟು ಆರೋಗ್ಯ ದೃಷ್ಟಿಯಿಂದ ಗಮನ ಕೊಡ್ಬೇಕಾಗತ್ತೆ. ಆ ದೃಷ್ಟಿಯಿಂದ ಮಕ್ಕಳನ್ನ ಒಂದು ಆಟ ಪಾಠಕ್ಕೆ ಕೊಡುವಾಗಿ ಬಿಡಬೇಕು. ಯಾಕಂದ್ರೆ ಇವತ್ತು ನಮ್ಮಲ್ಲಿ ಏನಾಗಿದೆ ಅಂದ್ರೆ ಎಲ್ಲರಲ್ಲೂ ಬರೀ ಕಾಂಪಿಟೇಷನ್ ಶುರುವಾಗ್ಬಿಟ್ಟಿದೆ. ಯಾರು ಶಿಕ್ಷಣ ಅಂತಂದ್ರೆ ಓದ್ಬೇಕು, ಅವರು ಫ್ರೀ ಆಗಿಲ್ಲ, ಒಳ್ಳೆ ಗಾಳಿ, ಅವರು ಒಳ್ಳೆ ಇಲ್ಲ, ಸ್ಕೂಲ್ ಬಾಕಂತಂದ್ರೆ ಮನೆ ಮನೆ ಬಂದು ಸ್ಕೂಲ್, ಈ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದು ಹಾಗಾಗಬಾರ್ದು. ದಯವಿಟ್ಟು ಮಕ್ಕಳನ್ನ ಉನ್ನತವಾಗಿ ಹೆಚ್ಚಿನ ರೀತಿಯಲ್ಲಿ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಈಗ ಈ ಸಂದರ್ಭ.